ನಾನು ಈ ದಿನ green green chilli dry chicken green chilli dry chicken ಮಾಡ್ತೀನಿ. ನೋಡಿ, ಒಂದು ಕೆ ಜಿ ಇದೆ ಇದರಲ್ಲಿ ಚಿಕನ್ನು. ಚೆನ್ನಾಗಿ ತೊಳೆದು ಇಟ್ಟಿದ್ದೀನಿ. ನಂತರ ಇದಕ್ಕೆ ಒಗ್ಗರಣೆಗೆ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಎರಡೇ ಹಾಕೋದು ನಾನು, ಇನ್ನೇನು ಹಾಕಲ್ಲ. ನೆಕ್ಸ್ಟು ರುಬ್ಬಕ್ಕೆ ಈರುಳ್ಳಿ, ಒಂದು ಈರುಳ್ಳಿ ದಪ್ಪ ಈರುಳ್ಳಿ, ಒಂದು ಒಂದೂವರೆ ಗೆಡ್ಡೆ ಬೆಳ್ಳುಳ್ಳಿ ಮತ್ತು ಚಕ್ಕೆ ಲವಂಗ ಇಷ್ಟೆ. ನಂತರ ರುಬ್ಬಕ್ಕೆ ಇಷ್ಟು ರುಬ್ಬಕ್ಕೆ ನಂತರ ರುಬ್ಬ ಇದನ್ನು ಹುರ್ಕೋತೀನಿ ಎಲ್ಲನೂ. ಸೊ ಗ್ರೀನ್ ಚಿಲ್ಲಿ, ಮೆಣಸು, ಹುಣಸೆ ಹಣ್ಣು, ಜೀರಿಗೆ ಮತ್ತು ಮೆಣಸು ಮೆಣಸು ಹಾಕಿ, ಮತ್ತು ಇದು ರೆಡ್ ಚಿಲ್ಲಿ ಪೌಡ್ರು ಮತ್ತು ಅರಿಶಿನ, ಇದಿಷ್ಟು ಇಷ್ಟನ್ನು ಹಾಕಿ ನಾನು ಚೆನ್ನಾಗಿ ಹುರ್ಕೋತೀನಿ. ಇವಾಗ ಸ್ಟವ್ ಹಚ್ಚಿದ್ದೀನಿ, ಬಾಣಲೆ ಇಟ್ಟಿದ್ದೀನಿ. ಇದಕ್ಕೆ ನಾನು ಹಸಿರು ಮೆಣಸು, ಹಸಿರು ಮೆಣಸಿನಕಾಯಿ ಮತ್ತು ಜೀರಿಗೆ, ನಂತರ ಇದಕ್ಕೆ ಒಂದು ಒಂದು ಸ್ಪೂನಷ್ಟು ಮೆಣಸು ಹಾಕ್ತೀನಿ. ಏಕೆಂದರೆ ಗ್ರೀನ್ ಚಿಲ್ಲಿ ಜಾಸ್ತಿ ಹಾಕಿದ್ದೀನಿ ಅದಕ್ಕೆ. ಮತ್ತು ಚಕ್ಕೆ ಲವಂಗ ಮತ್ತು ಬೆಳ್ಳುಳ್ಳಿ, ಟೊಮೆಟೊ, ಹುಣಸೆಹಣ್ಣು, ಇಷ್ಟು ಹುಣಸೆಹಣ್ಣು. ಇದು ಹುರಿದಿದ್ದಾಯಿತು. ಈಗ ಇದನ್ನು ರುಬ್ಕೋತೀನಿ. ಹುರಿದಿರೋದನ್ನ ಚೆನ್ನಾಗಿ ಹುರಿದು ಹುರ್ಕೊಂಡಿರೋದನ್ನ ಇದ್ರ ಮಿಕ್ಸಿಗೆ ಹಾಕಿದ್ದೀನಿ. ಇದಕ್ಕೆ ಸ್ವಲ್ಪ ಶುಂಠಿ ಶುಂಠಿ ಹಾಕ್ತೀನಿ, ಒಂದೆರಡು ಇಂಚು ಶುಂಠಿ ಹಾಕ್ತೀನಿ. ಮತ್ತು ಅಚ್ಚ ಖಾರದ ಪುಡಿ ಹಾಕ್ತೀನಿ. ನಂತರ ಇದಿಷ್ಟು ಹಾಕಿ ರುಬ್ಕೋತೀನಿ. ಈಗ ರುಬ್ಬಿದ್ದಾಯಿತು, ಇದು ರುಬ್ಬಿಟ್ಕೊಂಡಿದ್ದೀನಿ. ಇವಾಗ ಸ್ಟವ್ ಹಚ್ತೀನಿ ಸ್ಟವ್ ಹಚ್ತೀನಿ. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ತೀನಿ ಬಾಣಲಿಗೆ. ಸ್ವಲ್ಪ ಅಂದರೆ ಒಂದು ಐದು ಕಾದಿದೆ ಅದು. ಇದು ಜಜ್ಕೊಂಡಿರೋ ಬೆಳ್ಳುಳ್ಳಿ, ಜಜ್ಕೊಂಡಿದ್ದೀನಿ ಬೆಳ್ಳುಳ್ಳಿ ಮತ್ತು ಈರುಳ್ಳಿ.
ಇಷ್ಟು ಸಾಕಿದಾಗಿರೋದು. ಇದಕ್ಕೆ ಚಿಕನ್ ಹಾಕ್ತೀನಿ ನಾನು. ಮೂರು ನಾಲ್ಕು ಸರಿ ತೊಳೆದು ಚೆನ್ನಾಗಿ ಇಟ್ಟಿದ್ದೀನಿ. ಉಪ್ಪು ಹಾಕ್ತೀನಿ ಸ್ವಲ್ಪ, ಅರಿಶಿನ ಪುಡಿ ಹಾಕ್ತಿದ್ದೀನಿ. ಸರಿ ಮಾಡಿ ನೋಡಿ ಎಷ್ಟು ಚೆನ್ನಾಗಿರುತ್ತೆ ಅಂತ. ಅದು ಇದೇ ಥರ ಮಾಡಬೇಕು. ಮೆಣಸು, ಜೀರಿಗೆ, ಹಸಿರು ಮೆಣಸಿನ್ಕಾಯಿ, ಹುಣಸೆಹಣ್ಣು ಇವೆಲ್ಲ ಹುರಿದ್ಬಿಟ್ಟು ಚೆನ್ನಾಗಿ ಇದೆ ಹಾಕಬೇಕು. ಮತ್ತು ತೆಂಗಿನಕಾಯಿ, ಹುರ್ಗಡ್ಲೆ ಎಲ್ಲ ಹಾಕಬಾರ್ದು, ಗೋಡಂಬಿ ಏನೂ ಹಾಕಬಾರ್ದು. ಒಂದು ಹತ್ತು ನಿಮಿಷ ಬೇಯಲಿ. ಇವಾಗ ಈ ಖಾರ ಹಾಕ್ತೀನಿ ಇಲ್ಲಿ. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಒಂದು ಸ್ವಲ್ಪ ಉಪ್ಪು ಹಾಕ್ತೀನಿ ಅಲ್ಲಿ. ಮೊದಲು ಸ್ವಲ್ಪ ಹಾಕಿದೆ, ಇವಾಗ ಸ್ವಲ್ಪ ಉಪ್ಪು ಹಾಕ್ತೀನಿ, ಸಾಕು. ಇವಾಗ ಇದು ಡ್ರೈ ಆಗೋ ತನಕ ಸ್ವಲ್ಪ ಕುದೀಲಿ. ಡ್ರೈ ಆದಮೇಲೆ ಇದ್ರ ಕೆಲಸ ಮುಗೀತು. ಇದು ರೆಡಿಯಾಗಿದೆ ನೋಡಿ, ಸೂಪರಾಗಿದೆ ಚಿಕನ್ ಡ್ರೈ. ನೋಡಿ ಈ ಥರ ಇರಬೇಕು, ಈ ಥರ ನೋಡಿ ಇಷ್ಟು ಚೆನ್ನಾಗಿದೆ. ಈಗ ಇದನ್ನು ಸರ್ವ್ ಮಾಡ್ತೀನಿ. ಇದಕ್ಕೆ ರಸಮ್ ಹಾಕ್ಕೊಂಡು ಒಂದು ಸ್ವಲ್ಪ ರಸಮ್ ಇಡೀ ಈ ಸೈಡ್ಗೆ ಒಂದು ಸ್ವಲ್ಪ ರಸಮ್ ಹಾಕ್ಕೊಂಡು ಹಾಕು ಇಲ್ಲಿ. ಹ್ಞೂ ಸೂಪರ್.